ನಮಸ್ಕಾರ, ಇದು GBH 63 update channel. OPS ನಮಗೂ ನೀಡಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರಿಂದ ಮುಖ್ಯಮಂತ್ರಿಗಳಿಗೆ ಮನವಿ. ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರಿಗೂ OPS ಹಳೆಯ ಪಿಂಚಣಿ ನೀಡಲು ಹಾಗೂ ಖಾಲಿ ಹುದ್ದೆ ಭರ್ತಿ ಮಾಡಲು ಮತ್ತು ಆರೋಗ್ಯ ಸಂಜೀವನಿ ನೀಡಲು ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ವತಿಯಿಂದ ರಾಜ್ಯಾದ್ಯಂತ ಅನುದಾನಿತ ನೌಕರರು ಎಲ್ಲ ತಾಲೂಕು ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಏಕಕಾಲಕ್ಕೆ ಮನವಿ ಸಲ್ಲಿಸಲಾಯಿತು. ದಾವಣಗೆರೆ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ, ನೆಲಮಂಗಲ, ಬಿಜಾಪುರ, ಜೀವರ್ಗಿ, ರಬಕವಿ, ಬನಹಟ್ಟಿ, ಗುಳೇದಗುಡ್ಡ, ಮುಧೋಳ, ಜಮಖಂಡಿ, ಬೀಳಗಿ, ಹುನಗುಂದ, ಬಾಗೇವಾಡಿ, ತಾಳಿಕೋಟೆ, ಹಿಪ್ಪರಗಿ, ಚಡಚಣ, ಮುದ್ದೇಬಿಹಾಳ್, ಬಬಲೇಶ್ವರ, ಇಂಡಿ, ಸಿಂದಗಿ, ಬಾದಾಮಿ, ಬಾಗಲಕೋಟೆ, ಅಫ್ಜಲ್ಪುರ್, ಹಾವೇರಿ, ಹುಬ್ಬಳ್ಳಿ, ಬೀದರ್ ಮೊದಲಾದ ಕಡೆ ಮನವಿ ಸಲ್ಲಿಸಲಾಯಿತು. ಇದು GBH 63 update channel. Please subscribe my channel. Thank you.